ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಶ್ರೀದೇವಿ. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರಾ. ಎಸ್, ನಾನಿವತ್ತು ಎಣ್ಣೆ ಬದನೆಕಾಯಿ ಗೊಜ್ಜನ್ನ ಮಾಡ್ತಾ ಇದ್ದೀನಿ. ಸೊ ಯಾವ ರೀತಿ ಮಾಡೋದು, ಏನೇನೆಲ್ಲ ಬೇಕು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಂತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಎಲ್ಲಾನು ಕಟ್ ಮಾಡಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಈರುಳ್ಳಿ ಮೀಡಿಯಂ ಸೈಜ್ದು 3 ಈರುಳ್ಳಿ ತಗೊಂಡಿದ್ದೀನಿ. ಇದು ಒಗ್ಗರಣೆಗೆ, ಇದು ಮಸಾಲೆಗೆ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ ಮತ್ತೆ ಶುಂಠಿ ಮತ್ತೆ ಹುಣಸೆಹಣ್ಣು, ಇದಿಷ್ಟು ಫ್ರೈ ಮಾಡ್ಕೊಳ್ಳೋಕ್ಕೆ, ಅಂದರೆ ಮಸಾಲೆಗೆ. ಇದು ಒಗ್ಗರಣೆಗೆ ಕರಿಬೇವು ಮತ್ತು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಮೀಡಿಯಂ ಸೈಜ್ದು 2 ಟೊಮ್ಯಾಟೊ, ಸ್ವಲ್ಪ ಚಿಲ್ಲಿ ಪೌಡರ್, ಉಪ್ಪು, ಸಾಂಬಾರ್ ಪೌಡರ್ ಮತ್ತು ಅರ್ಶಿನದ ಪುಡಿ ಚಿಟ್ಕಿ, 3/4 ಕಪ್ಪಷ್ಟು ಕಾಯಿ ತುರಿ. ಮತ್ತು ಇಲ್ಲಿ ಒಂದು 8 ಬದನೆಕಾಯಿನ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು. ಸೊ ಸಾಂಬಾರ್ ಪೌಡರ್ ನಾನಿಲ್ಲಿ 2 ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನು ಕೂಡ ತೊಗೊಂಡಿದ್ದೀನಿ. ಖಾರ ನೋಡಿಕೊಂಡು ಹಾಕೊಳ್ಳಿ. ಖಾರ ಇನ್ನೂ ಜಾಸ್ತಿ ಬೇಕು ಅಂದರೆ ಚಿಲ್ಲಿ ಪೌಡರ್ನ ಜಾಸ್ತಿ ಹಾಕೋಬೋದು. ಫಸ್ಟ್ ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಶುಂಠಿ, ಟೊಮೆಟೊ, ಕಾಯಿ ತುರಿ ಮತ್ತು ಅದೆಲ್ಲ ಸಾಂಬಾರ್ ಪೌಡರ್ ಎಲ್ಲ ಏನು ಹಾಕಿಟ್ಟಿದ್ನಲ್ಲ ಅದನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆನ ಮಾಡ್ಕೋಬೇಕಾಗುತ್ತೆ. ಸೊ ಫಸ್ಟ್ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೋಣ. ಅದಾದಮೇಲೆ ಸ್ವಲ್ಪ ಸಾಸಿವೆ. ಇದೆಲ್ಲ ನಾನು ಅಲ್ಲಿ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಇಟ್ಕೊಂಡಾಗ ನಾನು ತೋರಿಸಿಲ್ಲ, ಯಾಕೆಂದ್ರೆ ಇಲ್ಲೇ ಹಾಕೋವಾಗನೇ ತೋರ್ಸೋಣ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, ಅಂದ್ರೆ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೋಬೇಕು. ಸಾಸಿವೆ ಮತ್ತೆ ಜೀರಿಗೆ ಸ್ವಲ್ಪ ಫ್ರೈ ಆದ್ಮೇಲೆ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಷ್ಟು ಗಸಗಸೆನ ಹಾಕ್ತಾ ಇದ್ದೀನಿ. ಅದಾದ್ಮೇಲೆ ನಾನು ಮಸಾಲೆಗೆ ಅಂತ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆನಿಯನ್ನು, ಅದು, ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಇದಿಷ್ಟು ನೀಟಾಗಿ ಫ್ರೈ ಮಾಡಬೇಕು. 1-2 ಮಿನಿಟ್ಸ್ ಇದನ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಂಡು ಅದಾದ್ಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಅಂತ ಟೊಮೆಟೊನ ಆ್ಯಡ್ ಮಾಡ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಲ್ಟ್ ಹಾಕೊಂತ ಇದ್ದೀನಿ.
ಆಮೇಲೆ ಬೇಕಾದ್ರೆ ಮಸಾಲೆ ಎಲ್ಲ ಆದ್ಮೇಲೆ ರುಚಿ ನೋಡಿ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಇವಾಗ ಆಲ್ಮೋಸ್ಟ್ ಟೊಮೆಟೊ ಕೂಡ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಸಾಂಬಾರ್ ಪೌಡರು, ಅರಿಶಿನದ ಪುಡಿ ಮತ್ತೆ ಚಿಲ್ಲಿ ಪೌಡರ್ ಏನಿತ್ತಲ್ಲ ಅದನ್ನ ಹಾಕೊಂತೀನಿ. ಸಾಂಬಾರ್ ಪೌಡರು, ಅದಾದ್ಮೇಲೆ ಚಿಲ್ಲಿ ಪೌಡರ್ ಮತ್ತೆ ಸ್ವಲ್ಪ ಅರಿಶಿನದ ಪುಡಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 10 to 15 seconds fry ಮಾಡಿ ಲೋ ಫ್ಲೇಮಲ್ಲೇ ಇಟ್ಟು ಅದಾದ್ಮೇಲೆ ಕಾಯಿ ತುರಿನ ಆ್ಯಡ್ ಮಾಡಬೇಕು. ಇವಾಗ ಇದಕ್ಕೆ ಕಾಯಿ ತುರಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಒಂದು 20 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು. ಇವಾಗ ನಾನು ಎತ್ತಿಟ್ಕೊಂಡಿದ್ನಲ್ಲ ಹುಣಸೆಹಣ್ಣು, ಅದನ್ನು ಕೂಡ ಹಾಕೊಂಡು ಫ್ರೈ ಮಾಡ್ಕೊತೀನಿ. ಹುಣಸೆಹಣ್ಣ ನೋಡ್ಕೊಂಡು ಹಾಕೋಬೇಕು, ಯಾಕೆಂದ್ರೆ ಟೊಮೆಟೊ ಕೂಡ ಹಾಕಿರ್ತೀವಲ್ಲ, ಸ್ವಲ್ಪ ಹುಳಿ ಜಾಸ್ತಿ ಆದ್ರೆ ಕಷ್ಟ. ಹುಣಸೆಹಣ್ಣು ಮಸಾಲೆಗೆ ಹಾಕಕ್ ಆಗಿಲ್ಲ ಅಂದ್ರೆ ಆಮೇಲೆ ಬೇಕಾದ್ರೆ ನೀವು ಒಗ್ಗರಣೆ ಎಲ್ಲ ಮಾಡ್ಕೊಂಡು ಬದನೆಕಾಯಿ ಎಲ್ಲ ಹಾಕಿ ಮಸಾಲೆ ಎಲ್ಲ ಆ್ಯಡ್ ಮಾಡ್ತೀರಲ್ಲ, ಅವಾಗ ಮಸಾಲೆ ರುಚಿನ ನೋಡ್ಕೊಂಡು ಹುಣಸೆ ರಸ ಕೂಡ ಬೇಕಾದ್ರೆ ಆ್ಯಡ್ ಮಾಡ್ಕೋಬಹುದು. ಬಟ್ ನಾನಿಲ್ಲಿ ಹುಣಸೆ ಹಣ್ಣನ್ನೇ ಒಗ್ಗರಣೆಯಲ್ಲಿ ಹಾಕಿ ಫ್ರೈ ಮಾಡಿ ರುಬ್ಕೋತೀನಿ. ನೋಡ್ತಾ ಇರ್ಬೋದು ಇವಾಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಸದ್ಯಕ್ಕೆ ಗ್ಯಾಸ್ ಆಫ್ ಮಾಡ್ಕೊಂತ ಇದ್ದೀನಿ. ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಂತೀನಿ. ಸೊ ನಾನಿವತ್ತು ಎಣ್ಣೆ ಬದನೆಕಾಯಿ ಗೊಜ್ಜು ಮಾಡ್ತಿದ್ದೀನಿ. ಅದಕ್ಕೆ ಚಪಾತಿ ಆಕ್ಚುಲಿ ಚೆನ್ನಾಗಿರುತ್ತೆ, ರೊಟ್ಟಿನೂ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಚಪಾತಿ ಮಾಡ್ತಾ ಇದ್ದೀನಿ. ಸೊ ಚಪಾತಿ ಸಾಫ್ಟ್ ಆಗಿ ಬರ್ಬೇಕು ಅಂದ್ರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಸಾಲ್ಟ್ ಹಾಕೊಂತೀನಿ ಫಸ್ಟು, ಅದಾದ್ಮೇಲೆ ಸ್ವಲ್ಪ ಬಿಸಿನೀರು, ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಂತೀನಿ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ನ ಆ್ಯಡ್ ಮಾಡ್ಕೊತೀನಿ. ಅದಾದ್ಮೇಲೆ ಇದಕ್ಕೆ ನನ್ಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟು, ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಕೂಡ ಆ್ಯಡ್ ಮಾಡ್ತೀನಿ ನಾನು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಆಗಿ ಆದ್ಮೇಲೆ ತೋರಿಸ್ತೀನಿ ಹೆಂಗಾಗುತ್ತೆ ಅಂತ. ಮಾಡ್ದಾ? ನಾನು ಯೂಸ್ ಮಾಡೋದು ಆಶೀರ್ವಾದ್ ಗೋಧಿ ಹಿಟ್ಟು. ಸೊ ಇವಾಗ ಇದಕ್ಕೆ ಗೋಧಿ ಹಿಟ್ಟು ಆ್ಯಡ್ ಮಾಡ್ಕೊತ ಇದೀನಿ. ನೀರು ತುಂಬಾ ಬಿಸಿ ಇರೋದನ್ನ ಹಾಕೋಬೇಡಿ, ಸ್ವಲ್ಪ ಉಗುರು ಬೆಚ್ಚಗಿದ್ರೆ ಸಾಕು. ಇದರಲ್ಲಿ 2 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೊಂಡ್ರೆ ಒಂದು 3/4 ಕಪ್ಪಷ್ಟು ಮೈದಾ ಹಿಟ್ಟನ್ನ ಆ್ಯಡ್ ಮಾಡ್ಕೋತೀನಿ. ಅಟ್ಲೀಸ್ಟ್ ಅರ್ಧ ಕಪ್ ಆದ್ರೂ ಆ್ಯಡ್ ಮಾಡ್ಕೊತೀನಿ, ಇಲ್ಲ. ಸೊ ಇವಾಗ ನೆಕ್ಸ್ಟ್ ಮೈದಾ ಹಿಟ್ಟು ಹಾಕೊಂತ ಇದೀನಿ.
ಸೇಮ್ ಇದೇ ಕಪ್ಪಲ್ಲಿ 2 ಕಪ್ ಹಾಕೊಂಡಿದ್ನಲ್ಲ, ಒಂದು ಅರ್ಧ ಕಪ್ ಅಷ್ಟು ಮಾತ್ರ ಹಾಕೊಂತ ಇದ್ದೀನಿ. ಇವಾಗ ನೀಟಾಗಿ ಕಲ್ಸ್ಕೋಬೇಕು. ಎಲ್ಲ ಕಲ್ಸಾದ್ಮೇಲೆ ಆಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ರೆ ಸಾಫ್ಟ್ ಚಪಾತಿ ರೆಡಿ ಆಗುತ್ತೆ. ಆಮೇಲೆ ಸಿಗ್ತೀನಿ. ಕಲಿಸ್ತಾ ಇದ್ದೀನಿ. ಇವಾಗ ನೀಟಾಗಿ ನಾದ್ಕೊಂಡು ಕಲಿಸ್ಬೇಕು. ಇವಾಗ ನೋಡಿ ಕಲ್ಸಿದ್ದೀನಿ. ಇದಕ್ಕೆ ಇವಾಗ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕಿ ಇನ್ನೊಂದ್ಸಲ ನೀಟಾಗಿ ನಾದ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಮುಚ್ಚಿಟ್ಟಿರ್ತೀನಿ. ಆವಾಗ ಹಿಟ್ಟು ಸಾಫ್ಟ್ ಆಗುತ್ತಲ್ವಾ, ಚಪಾತಿ ಕೂಡ ಸಾಫ್ಟ್ ಬರುತ್ತೆ. ಸೊ ಎಣ್ಣೆ ಬೇಡ, ಡಯೆಟ್ ಅದು ಇದು ಅಂತ ಇದ್ರೆ ಬೇಕಾದ್ರೆ ಎಣ್ಣೆನ ಸ್ಕಿಪ್ ಮಾಡ್ಕೊಂಡು ಹಂಗೆ ಕಲ್ಸ್ಕೋಬಹುದು. ಬಟ್ ನಾನಿಲ್ಲಿ ಎಣ್ಣೆ ಹಾಕಿ ಕಲಿಸ್ತೀನಿ ಅಷ್ಟೇ. ಅಕಸ್ಮಾತ್ ನಿಮ್ಗೆ ಎಣ್ಣೆ ಬೇಡ ಅಂದ್ರೆ ಸ್ಟಾರ್ಟಿಂಗ್ ಹಾಕೋತಿರಲ್ಲ ಅದಷ್ಟೇ ಸಾಕು, ಇಲ್ಲಾಂದ್ರೆ ಲಾಸ್ಟಿಗೆ ಹಾಕೊಳ್ಳಿ. ಎರಡರಲ್ಲಿ ಯಾವ್ದಾದ್ರು ಒಂದ್ಸಲ ಹಾಕೊಂಡ್ರೆ ಸಾಕು, ಎರಡು ಸಲ ಹಾಕೊಳ್ಳೋದೇನ್ ಬೇಕಾಗಿಲ್ಲ. ಫುಲ್ ಬೇಡ ಅಂದ್ರೆ ಫುಲ್ ಸ್ಕಿಪ್ ಮಾಡ್ಕೋಬಿಡಿ. ಇದು ತಣ್ಣಗಾಗಿದೆ ಮಸಾಲೆ, ಅಂದ್ರೆ ಮಸಾಲೆಗೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದು, ಅದನ್ನ ಇವಾಗ ರುಬ್ಕೊಳ್ಳೋಣ. ತುಂಬಾ ನೈಸ್ ರುಬ್ಕೋಬಾರ್ದು, ಸ್ವಲ್ಪ ದಪ್ಪ ದಪ್ಪಗೆ ಇದ್ರೆ ಚೆನ್ನಾಗಿರುತ್ತೆ. ರುಬ್ಕೊಳ್ಳೋವಾಗ ಸ್ವಲ್ಪ ಮಾತ್ರ ನೀರ್ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ನೀರ್ ಆ್ಯಡ್ ಮಾಡಬಾರ್ದು. ಯಾಕೆಂದ್ರೆ ಅದು ಬದನೆಕಾಯಿ ಒಳಗೆ ತುಂಬಾವಾಗ ಚೆನ್ನಾಗಿರಲ್ಲ, ತೆಳ್ಳು ಇದ್ರೆ ತುಂಬಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ರುಬ್ಕೊಳ್ಳಿ. ಮಸಾಲೆನ ರುಬ್ಕೊಂಡಿದೀನಿ, ನೋಡ್ತಿರ್ಬೋದು. ಇಷ್ಟು ಥಿಕ್ನೆಸ್ ಇಷ್ಟೇ ಇರಬೇಕು. ತುಂಬಾ ತೆಳು ಆದ್ರೆ ಬದನೆಕಾಯಿ ಒಳಗೆ ಮಸಾಲೆನ ತುಂಬಕ್ಕಾಗಲ್ಲ. ಮತ್ತೆ ನೈಸ್ಗೆ ಮಾಡ್ಕೋಬಾರ್ದು, ಸ್ವಲ್ಪ ಇಷ್ಟು ದಪ್ಪ ದಪ್ಪಗಿದ್ರೆ ಸಾಕು. ಇವಾಗ ಬದನೆಕಾಯಿ ಏನಿದೆ ಅದನ್ನ ಕಟ್ ಮಾಡ್ಕೊಂಡು ಹಿಂಗೆ 4 ಪೀಸ್ ತರ ಕಟ್ ಮಾಡಿ ಅದ್ರೊಳಗೆ ಈ ಮಸಾಲೆನ ತುಂಬಿಟ್ಟು ಇದನ್ನ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಬೆಂದೋಗ್ಬಿಡುತ್ತೆ ಬೇಗ. ಮಸಾಲೆ ತುಂಬ್ತೀನಿ ಈಗ. ನೋಡಿ, ಈ ತರ ಹುಳ ಇರುತ್ತೆ, ನೋಡ್ಕೊಂಡು ಕಟ್ ಮಾಡ್ಕೋಬೇಕು. ಹಿಂಗೆ ಕಟ್ ಮಾಡಿಕೊಂಡು ಇದ್ರೊಳಗೆ ಹಿಂಗೆ ಮಸಾಲೆನ ತುಂಬಿಟ್ಟು ನೀಟಾಗಿ ಆಮೇಲೆ ಒಗ್ಗರಣೆಲಿ ಹಾಕ್ಬೇಕು ಅಷ್ಟೇ. ಫುಲ್.
ಸಾಕು. ಅಡ್ಡ. ನೆಕ್ಸ್ಟ್ ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಎಣ್ಣೆ ಬದನೆಕಾಯಿ ಗೊಜ್ಜು ಮಾಡೋದಾದ್ರೆ ಆಯಿಲ್ ಜಾಸ್ತಿ ಬೇಕಾಗುತ್ತೆ, ಯಾಕೆಂದ್ರೆ ಬದನೆಕಾಯಿ ಮತ್ತೆ ಮಸಾಲ ಏನಿದೆ ಅದು ಆಯಿಲಲ್ಲೇ ಫ್ರೈ ಆಗಬೇಕು. ಹಂಗಾಗಿ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕೊಂತ ಇದ್ದೀನಿ. ನೀರು ಹಾಕಂಗಿಲ್ಲ ಇದಕ್ಕೆ, ಏನು ಒಂದ್ ಸ್ವಲ್ಪ ಮಸಾಲೆ ಇರುತ್ತಲ್ಲ ಅದ್ರದ್ದು ಒಂಚೂರು ಹಾಕೋದ್ ಬಿಟ್ರೆ ಇನ್ನ ಹಾಕಂಗಿಲ್ಲ. ಸ್ವಲ್ಪ ಸಾಸಿವೆ ಸಿಡಿದ್ಮೇಲೆ ಒಗ್ಗರಣೆಗೆ ಕಟ್ ಮಾಡಿಟ್ಕೊಂಡಿರೋಂಥ ಆನಿಯನ್ನು ಮತ್ತೆ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಇದು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು. ಇವಾಗ ಇದಕ್ಕೆ ಆನಿಯನ್ ಆ್ಯಡ್ ಮಾಡೋದು. ಸಾಕು. ಆಯ್ತಾ ಎಣ್ಣೆ ಬದನೆಕಾಯಿ ಗೊಜ್ಜು? ಹಾ, ರೆಡಿ ಆಗ್ತಾ ಇದೆಯಾ? So today my brother is helping me to prepare ಎಣ್ಣೆ ಬದನೆಕಾಯಿ ಗೊಜ್ಜು.
ಹೆಲ್ಪ್ ಏನ್ ಮಾಡಿಲ್ಲ.
ಬೇರೆ ಈಗ ಅಲ್ಲಾಡ್ಸ್ಕೊಂತ ಇದ್ದಾನೆ ಅಷ್ಟೇ ಅಲ್ವಾ? ಈಗ ಜಸ್ಟ್ ಬಂದು ಅಲ್ಲಾಡಿಸ್ತಾ ಇದ್ದಾನೆ ಅದನ್ನ. ಅದನ್ನ ಅಂದ್ರೆ ಈರುಳ್ಳಿನ. ಸ್ವಲ್ಪ ಫ್ರೈ ಆಗಿದೆ ಆನಿಯನ್, ಇದಕ್ಕೆ ಎಣ್ಣೆ ಬದನೆಕಾಯಿನ ಹಾಕ್ತಾ ಇದ್ದೀನಿ. ಇದೊಂಥರ ಈ ಫಿಶ್ ಫ್ರೈ ತಿನ್ನಂಗಾಗುತ್ತೆ. ಮಸಾಲೆನ ಇದ್ರೊಳಗೆ ಹಾಕೋದು. ನೀರೇನು ಆ್ಯಡ್ ಮಾಡಬೇಡಿ. ಸ್ವಲ್ಪ ಬೇಕಾದ್ರೆ ಇದು ಜಾರಲ್ಲೆಲ್ಲ ಏನಿರುತ್ತಲ್ಲ ಅದಕ್ಕೊಂದು ಸ್ವಲ್ಪ ಹಾಕೊಂಡ್ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಅದಾದ್ಮೇಲೆ ಒಂದೇ ಒಂದು ವಿಷಲ್ ಕುಗ್ಸಿದ್ರೆ ಸಾಕು. ನೋಡ್ಬೋದು, ಸ್ವಲ್ಪ ಮಾತ್ರ ನೀರು ಹಾಕೊಂಡಿದ್ದೀನಿ ಅಷ್ಟೇ. ಬದನೆಕಾಯಿ ಎಲ್ಲ ಹಾಕಿದ್ದೀನಿ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಹಾಕುತ್ತೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗ್ಸಿ ಅಷ್ಟೇ. ಸೊ ಚಪಾತಿ ನಮ್ದು ಸ್ವಲ್ಪ ಶೇಪ್ಲೆಸ್ ಚಪಾತಿ, ರೌಂಡಿಗೆಲ್ಲ ಲಟ್ಸಕ್ ಬರಲ್ಲ. ಚಪಾತಿನ ಯಾವತ್ತೂ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಬೇಕು, ಇಲ್ಲಾಂದ್ರೆ ಚೆನ್ನಾಗಾಗಲ್ಲ. ಮತ್ತೆ ಆಯಿಲ್ ಯಾಕೆ ಇಷ್ಟೊಂದು ವೇಸ್ಟ್ ಜಾಸ್ತಿ ಆಗ್ತಿದ್ದೀರ ಅಂದ್ಬಿಡಿ. ಆಯಿಲ್ ಬೇಕಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಡ್ರೈ ಚಪಾತಿ ಮಾಡ್ಕೊಳ್ಳಿ.
ಜಾಸ್ತಿ ಫ್ಲೇಮಲ್ಲಿ ಇಟ್ಕೊಂಡು ಚಪಾತಿ ಮಾಡಿದ್ರೇನೆ ಅದು ಸಾಫ್ಟಾಗಿ ಚೆನ್ನಾಗಿ ಬರೋದು. ಚಪಾತಿ ರೆಡಿ. ಇದ್ರದ್ದು ಸ್ಪೂನ್ ಏನಾಯಿತು? ಎಣ್ಣೆ ಬದನೆಕಾಯಿ ಓಪನಿಂಗ್ ಮಾಡ್ತಾ ಇದ್ದೀನಿ, ಓಪನ್ ಮಾಡ್ತಾ ಇದ್ದೀನಿ. ಹೆಂಗಾಗಿರುತ್ತೆ ಅಂತ ನೋಡೋಣ. ನೋಡಿ ನೋಡಿ, ಬೆಂದಿದೆ ಆಲ್ರೆಡಿ. ನಾನು ಒಂದೇ ವಿಷಲ್ ಕುಗ್ಸಿದ್ದು. ಆಲ್ರೆಡಿ ಬದನೆಕಾಯಿ ಫುಲ್ಲು ಯಮ್ ಯಮ್ ಬದನೆಕಾಯಿ ಚೆನ್ನಾಗಿದೆ ಅಲ್ಲ? ಅಷ್ಟೇ. ವಾವ್ ವಾವ್ ಚಪಾತಿ. ಚಪಾತಿ ಜೊತೆ ಈ ಎಣ್ಣೆ ಬದನೆಕಾಯಿ ಗೊಜ್ಜು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಆ್ಯಂಡ್ ರೊಟ್ಟಿ ಜೊತೆನೂ ಚೆನ್ನಾಗಿರುತ್ತೆ, ಬಟ್ ಚಪಾತಿ ಜೊತೆ ಇನ್ನೂ ಸಖತ್ತಾಗಿರುತ್ತೆ. ಓ, ಚಪಾತಿ is ready. ಇವತ್ತಿನ ನೈಟ್ ಡಿನ್ನರ್ ಇದೆ. ಸೊ ನೋಡಿ, ಸೊ ನೋಡಿದ್ರಲ್ಲ ಎಣ್ಣೆ ಬದನೆಕಾಯಿ ಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then, keep watching and keep supporting me. Thank you, bye, take care.